ಸರಿಯಾಗಿ ಸಪ್ಲೈ ಮಾಡ್ದೇನೆ.
ಏನ ರಾ ಮೆಟೀರಿಯಲ್ಸ್ ಕೊಡ್ಲಿಲ್ವಾ?
ರಾ ಮೆಟೀರಿಯಲ್ಸ್ ಸರಿಯಾಗಿ ಸಪ್ಲೈ ಮಾಡಲಿಲ್ಲ.
ಎಲ್ಲಿಂದ ಕೊಡ್ಬೇಕಾಗಿತ್ತು ತಾವು?
ಅದು ಬೆಂಗಳೂರು ಹೆಡ್ ಆಫೀಸು.
ಅವ್ರು ಕೊಡ್ಲಿಲ್ವಾ?
ಅವ್ರು ಕೊಡ್ತಿದ್ರು ಸರ್, ಇವ್ರು ಸರಿಯಾಗಿ ನಡೆಸ್ನಿಲ್ಲ ಇವರು.
ಓಕೆ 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 ಈ ತರ ಕೈಮಗ್ಗಗಳು ಇಲ್ಲಿ ಎಷ್ಟಿದಾವೆ ನಮ್ಮ ಕಿಕ್ಕೇರಿಲಿ?
ಸರಿಯಾಗಿ ನಡೆಸ್ನಿಲ್ಲ. ಸರ್. ಇಲ್ಲಿ ಮೂವತ್ತೈದು ಇತ್ತು.
ಅಯ್ಯೋ, ಹ್ಮ್
ಮತ್ತೆ ಊಗ್ನಳ್ಳಿಲಿ ಅಲ್ಲೂ ಇಪ್ಪತ್ತೈದು ಮೂವತ್ತಿತ್ತು.
ಹಾ, ನಮ್ಮೂರಲ್ಲಿ ಒಂದು ಹತ್ತವೆ ರೆಡಿ ಇದಾವೆ ಸರ್.
ಈಗ ಈಗಲೂ
ಹಾ, ಇದೇ ತರ ಎಲ್ಲ ರೆಡಿ ಇದೆ, ನೇಯ್ತಾ ಇಲ್ಲ, ರೆಡಿ ಇದೆ.
ನೇಯ್ತಾ ಇಲ್ಲ ಅಲ್ಲ, ಬಟ್ ಈ ತರ ಮೆಷಿನ್ಗಳು ಇದಾವೆ ಅಷ್ಟೇ.
ಹಾ,
ಹಾ, ಯಾವಾಗ ನಿಮ್ಗೆ ಮೆಟೀರಿಯಲ್ಸ್ ಅಲ್ಲಿಂದ ನಮ್ಮ ರೀಜನಲ್ ಆಫೀಸಿಂದ ಕೊಡಬೇಕಾಗಿತ್ತು, ಆ ಕೊಡ್ಲಿಲ್ಲ.
ಹ್ಮ್ ಕೊಡ್ನೇ ಇಲ್ಲ.
ಅವ- ಅವಾಗ ನೀವು ಸ್ವಲ್ಪ ಸ್ಟಾಪ್ ಮಾಡಿದ್ರಾ?
ಹಂಗಾಯ್ತು.
ಆಯ್ತು.
ಹಾಗಾಗಿ
ಈಗೇನಾದ್ರೆ ನಾವು ಈಗ ಹೊಸ ಅಧ್ಯಕ್ಷ ಆಗಿ ಬಂದಿದ್ದೀವಿ ಅಲ್ವೇ, ಪಕ್ಷ ಇವಕ್ಕೆಲ್ಲ ಸ್ವಲ್ಪ ಪುನಶ್ಚೇತನ ನೀಡಬೇಕು ಅಂತೇಳಿ ನನಗೆ ಜವಾಬ್ದಾರಿ ಕೊಟ್ಟು ಕಳಿಸಿದೆ. ಈಗ ಏನಾದ್ರೂ ನಾವು ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ನಿಮಗೆ ಪ್ರೋತ್ಸಾಹ ಆ, ಮಾಡಿ ಇದನ್ನು ಮುಂದುವರಿಸಿ ಅಂದ್ರೆ ತಾವು
ಈಗ ನಮ್ಗಾಗಲ್ಲ, ನಾವು ಬೇರೆಯವ್ರನ್ನ ಇಟ್ಕೊಂಡು ಮಾಡಿಸ್ಬೋದು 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 ಏನಿಲ್ಲ ಏನಿಲ್ಲ.
ಮಾಡಿಸ್ಬೋದಲ್ವಾ? ಏನು ತೊಂದರೆ ಇಲ್ಲ ಅಲ್ಲ? ಹಾ ಹಾ ಎಷ್ಟು ನೇಯ್ತಾ ಇದ್ರಿ ಆಗ ನೀವು?
ಅಯ್ಯೋ, ಹತ್ತು ಸೀರೆ ವರ್ಕ್ ಮಾಡ್ತಿದ್ವಿ ಸರ್, ವಾರಕ್ಕೆ ಮೂರು ನಾಲ್ಕು ಸೀರೆ ಮಾಡ್ತಿದ್ವಿ.
ಏನು ಸಂತೆ ಸಂತೆಗೆಲ್ಲ ಕೊಡೋರು ಸೀರೆ ಎಲ್ಲ.
ವಾರಕ್ಕೆ ನಾಲ್ಕು ಸೀರೆ,
ನಾಲ್ಕು ಸೀರೆ ರೇಷ್ಮೆ ಸೀರೆ
ಸಂತೆ ರೇಷ್ಮೆ ಸೀರೆ, ರೇಷ್ಮೆ ಸೀರೆ.
ರೇಷ್ಮೆ ರೇಷ್ಮೆ ಸೀರೆಗಳು ಅದು ಮಾಡಿ ಮತ್ತೆ ನಮ್ಮ ಅಲ್ಲಿಗೆ ನಮಗೆ ಕೊಡಬೇಕು.
ಅಲ್ಲಿ ಅವ್ರಿಗೆ ಕೊಡ್ತಿದ್ವಿ. ಅವ್ರು ಮಜೂರಿ ಕೊಡ್ತಿದ್ರು ನಮಗೆ.
ಹಾ
ಒಂದು ಸೀರೆಗೆ ನಮಗೆ, ನಾನೀಗ ಲಾಸ್ಟ್ ಫೈನಲ್ ನಲ್ಲಿ ಕೊಡ್ತಿದ್ದಾಗ ನನಗೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಿದ್ರು ಒಂದು ಮಜೂರಿ.
ಹಾ ಒಂದು ಸೀರೆಗೆ. ಇವರು ಯಾವಾಗ ತಯಾರಿಸ್ತಾರೆ, ಬಹಳ ಕಷ್ಟನೇ ಇದೆ, ಅಷ್ಟೇನು
ಹ್ಮ್ ಹ್ಮ್ ಹೌದೌದು,
ಹಾ ಹಾ ಕಷ್ಟ ಇದೆ,
ಈಸಿನೂ ಅಲ್ಲ.
ಕಷ್ಟ ಆಯ್ತು, ಹೌದು.
ಈಗ ಯಾಕೆ ಇವೆಲ್ಲ ಸ್ವಲ್ಪ ಕ್ಲೋಸ್ ಆಗ್ತವೆ ಅಂದ್ರೆ, ಇವರಿಗೆ ನಾವು ಮಜೂರಿ ಅಂತ ಕೊಡ್ತೀವಲ್ಲ, ಅದನ್ನ ಲೆಕ್ಕ ಹಾಕಿ ನೋಡಿದಾಗ ಈಗ ಇವತ್ತಿನ ಕೂಲಿಗೆ ಇವರ ಆರ್ಥಿಕ ಪರಿಸ್ಥಿತಿಗೆ
ಹ್ಮ್ ಹ್ಮ್ ಹ್ಮ್
ಅದು ಸಾಲಲ್ಲ.
ಬಹಳ ಬಹಳ ಕಡಿಮೆ ಅಂತ ಅನ್ನಿಸ್ತದೆ. ಈಗ ನಾನು ಎಲ್ಲಾ ಕಡೆನೂ ಹೋಗಿ ಬಂದಿದ್ದೇನೆ, ಹುಬ್ಳಿಗೂ ಹೋಗಿ ಬಂದಿದ್ದೆ. ಅಲ್ಲಿಗೆ ಮ್, ನೇ- ನೇ- ನೇಕಾರರ ಕಾಲೋನಿ ಅಂತಿದೆ, ಅವ್ರು ನೇಯ್ತಾವ್ರು ಇನ್ನೂ.
ಅಲ್ಲ, ಹ್ಮ್ ನಿಂಗೆಲ್ಲ
ಅವೆಲ್ಲನೂ ಹೋಗಿ ವಿಸಿಟ್ ಕೊಟ್ಟು
ಅವೆಲ್ಲ ಕಾಟನ್ ಪ್ರಾಜೆಕ್ಟ್ ಅದು.
ಇದೆ ಕೈಮಗ್ಗ ಇಲ್ಲಿ ನೋಡ್ಬಿಡೋಣ ಬನ್ನಿ, ಅದ್ರ ಪರಿಸ್ಥಿತಿ ನೋಡ್ಬಿಡೋಣ.
ಇದೆ ಸರ್.
ಹಾ? ನಮ್ಮ ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಹಂಗೆ ನಾವು
ಪ್ರಚಾರ ಹೊಂಟೋಗಿ ಈಗ ಬೇರೆ ತರ ಆಗದೆ.
ಬಾ ಬಾ ಬರ,
ಹಾ.
ಇಲ್ಲ ಇಲ್ಲ.
ನಿಂತ್ಕೊಳ್ಳಿ. ಇಲ್ಲ, ಏ ನೀವು ನಿಂತ್ಕೊಳ್ಳಿ. ಕೊಳ್ಳೆಗಾಲದಲ್ಲಿ.
ಅಲ್ಲಿ ಅಲ್ಲೂ ಇದೆ. ಅಲ್ಲಿ ಈಗ ಆಲ್ರೆಡಿ ಮಗ್ಗ ನಡೀತಾ ಇದೆ, ನಮ್ಮ ಕೆ ಎಚ್ ಡಿ ಸಿ ಇಂದ ನಡೀತಾ ಇದೆ.
ಹಾ,
ಒಂದು ಇಪ್ಪತ್ತೈದು ಮೂವತ್ತು ನಡೀತಾ ಇದೆ ಕೊಳ್ಳೇಗಾಲದಲ್ಲಿ.
ಕೊಳ್ಳೆ ಕೊಳ್ಳೆಗಾಲದಲ್ಲಿ. ಹಾ ಸರಿ, ಆಯ್ತು.
ಕೊಳ್ಳೇಗಾಲದಲ್ಲಿ ನಡೀತಾ ಇದೆ. ಮತ್ತೆ ಇಲ್ಲಿ ಆಫೀಸ್ ಇತ್ತು.
ಹಾ,
ಮೊನ್ನೆ ಮೊನ್ನೆ ನೋಡಿ ನಮ್ಗೆ ಈಗ ನಮಗೆ ಇಲ್ಲಿ ಕೆಳಗಡೆ ಈ ಸ್ಟೇಟ್
ಎಲ್ಲ ಆಫೀಸು?
ಮನ್ಗೇರ ರೋಡಲ್ಲಿ ಕೆಳಗಡೆ ಸ್ಟೇಟ್
ಬ್ಯಾಂಕ್ ಇದೆಯಲ್ಲ,
ಹಾ,
ಬ್ಯಾಂಕ್ ಇವರು ಕೆ ಎಸ್ ಪಿ ಮಾಸ್ಟರ್ ಮನೆ ಇದ್ದಾರೆ, ಪರಮೇಶ್ ಮಾಸ್ಟರ್ ಅವ್ರ ಮನೆ ಅವ್ರ ಮನೆ ಮೇಲೆ.
ಹ್ಮ್ ಪರಮೇಶ್ವರ್.
ಅಲ್ಲೇ ಇತ್ತು.
ಹ್ಮ್
ಹ್ಮ್, ನೋಡಿ ಅವರು ಈಗ ಏನು ಹೇಳು ಇಲ್ಲ ಏನು ಇಲ್ಲ, ಮೊನ್ನೆ ಖಾಲಿ ಮಾಡ್ಕೊಂಡು ಹೊರಟೋಗಿದ್ದಾರೆ ಆಫೀಸ್ನ ಈಗ ಒಂದು ನಾಲ್ಕೈದು ದಿವಸದಲ್ಲಿ.
ಎಷ್ಟು ದಿನದಲ್ಲಿ? ನಾಲ್ಕೈದು ದಿನದಲ್ಲಿ.
ನಾಲ್ಕೈದು ದಿವಸದಲ್ಲಿ.
ನಿಮ್ದಾದ್ಮೇಲೆ, ಅಧಿಕಾರ ಆದ್ಮೇಲೆ.
ಹ್ಮ್ ಹ್ಮ್ ಹ್ಮ್
ಹೌದಾ?
ಇವರಿಂದನೇ ಆಯ್ತಿದ್ದು. ನಾನು ಹೇಳ್ದ ನಿಮ್ಗೆ, ಅವ್ರಿಗೆ ದೊಡ್ಡ ಜವಾಬ್ದಾರಿ.
ಅವನೆಲ್ಲಿ ಬರ್ತೇನೆ
ಬರ್ತಾನೆ ಇರ್ಲಿಲ್ಲ, ಇರ್ತಾನೆ ಇರ್ಲಿಲ್ಲ.
ಕೈ ಮಗ್ಗ ಅಂದ್ರೆ ಕೈಲೇ ನೇಯ್ತಿದ್ರು ಆಗ ಹಿಂದೆ. ನಾವೆಲ್ಲ ಸೀರೆ ಎಲ್ಲ ತಗೊಂಡೋಗಿ ನೇಯ್ಸಿದೀವಿ.
ಒಂದ್ ಇಪ್ಪತ್ತು ಒಂದ್ ಹದಿನೈದು ಇಪ್ಪತ್ತು ರೂಪಾಯಿ
ಬಿಡು, ಅವನೆಲ್ಲ ಎಮ್ ಎಲ್ ಎ ಇದಲ್ವಾ, ಹಂಗಾಗಿ ಬರ್ತಿರಲ್ಲ.
ಮುಗೀತು. ಒಂದ್ ಹದಿನೈದು ನಿಮಿಷ ಆಯ್ತು.